ಕರ್ದು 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 ಹೆಂಗಾಗಿದೆ, ನಾನು ಇವತ್ತಿಗೂ ಅವ್ರನ್ನ ಯಾವತ್ತೂ ನಾನು ನಿರಂಜನ್ ಅಂತ ಕರೆದಿಲ್ಲ.
ಓಕೆ.
ಈ ಒಂದು ದಿನಕ್ಕೂ ನಾನು ನಿರಂಜನ್ ಅಂತ ಕರೆದ, ನಾನು ಈಗಲೂ ಕರೆಯೋದು ರಿಷಿ ಅಂತಾನೆ. ಯಾಕೆ ರಿಷಿ ಸರ್? ಅದು ಮಂಡ್ಯ ಸ್ಲ್ಯಾಂಗ್ ಇತ್ತು, ಮರ್ತೋಗ್ಬಿಟ್ಟಿದ್ದೀನಿ ಇವಾಗ. ನನಗೆ ಚಿಕ್ಕವಳಿದ್ದಾಗ ಡಾನ್ಸ್ ಇಷ್ಟ ಆಯಿತು, ಫ್ಯಾಷನ್ ಡಿಸೈನಿಂಗ್ ಅಂದರೆ ನಂಗೆ ಇಷ್ಟ ಆಯಿತು.
ಹ್ಮ್.
ನನ್ನ ಅಮ್ಮ ತೀರ್ ತೀರೋಗಿ ಒಂದು ಒನ್ ವೀಕ್ಗೆ ನಾನು ಶೂಟಿಂಗ್ ಹೋಗಿದ್ದೆ, ಪುನರ್ವಿವಾಹ ಶೂಟಿಂಗ್ ಹೋಗಿದ್ದೆ. ಈಗ ಅಮ್ಮ ಹೊರಟೋದ್ರು, ಅಪ್ಪ ಒಬ್ಬರೇ ಇದ್ದಾರೆ, ಎಸ್ಪೆಷಲಿ ಒಬ್ಬಳೇ ಮಗಳು ಅಂತ ಆದಾಗ ಹೋಗಿ ನೋಡ್ಕೊಬೇಕು ಮಾಡಬೇಕು ಅನ್ನೋದೆಲ್ಲ ಇರುತ್ತೆ. ನನ್ನ ಅಪ್ಪ ಯಾವತ್ತೂ ನಂಗೆ ಆ ಪ್ರೆಷರೇ ಹಾಕಿಲ್ಲ.
ಈಗ ಹೇಳಿದ್ರಿ ಗ್ರೀನ್ ಸಿಗ್ನಲ್ ಕೊಟ್ರಿ ನಿರಂಜನ್ ಅವ್ರ ಬಗ್ಗೆ.
ನಾನು ನೋಡಿ, ನಾನು ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ.
ಅವ್ರದ್ದು ಅವ್ರ ಬಗ್ಗೆ ಅವ್ರನ್ನ ನೀವೇನಂತ ಕರಿತೀರಾ? ಮೇಸ್ ಏನದು ರಿಷಿ ರಿಷಿ ಸರ್ ಅಂತನಾ ಅಥವಾ ರಿಷಿ ಅವರ ಕ್ಯಾರೆಕ್ಟರ್ ಇಂದಾನೇ ಕರಿತೀರಾ? ಅಂದ್ರೆ ಕಮಲಿ ಕ್ಯಾರೆಕ್ಟರ್.
ಅಂದರೆ ನನಗೆ ಅವ್ರ ಹೆಸರು ನಿರಂಜನ್ ಆ್ಯಕ್ಚುಲಿ, ಬಟ್ ನನ್ನ ಫ್ಯಾಮಿಲಿಲಾಗಿರ್ಬೋದು, ನನ್ನ ಸುತ್ತಮುತ್ತ ಗ್ಯಾಂಗ್ ಆಗಿರ್ಬೋದು, ಎಲ್ಲರೂ ಏನಂದರೆ ಇಂಟ್ರಡ್ಯೂಸ್ ಆದಾಗಿಂದ ನಾನು ರಿಷಿ ಅಂತಲೇ ಇಂಟ್ರಡ್ಯೂಸ್ ಆಗಿರೋದು ಅವ್ರನ್ನ.
ಹೌದು. ಓಕೆ
ಸೊ ಅದು ಕರೆದು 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 ಹೆಂಗಾಗಿದೆ, ನಾನು ಇವತ್ತಿಗೂ ಅವ್ರನ್ನ ಯಾವತ್ತೂ ನಾನು ನಿರಂಜನ್ ಅಂತ ಕರೆದಿಲ್ಲ.
ಓಕೆ.
ಈ ಒಂದು ದಿನಕ್ಕೂ ನಾನು ನಿರಂಜನ್ ಅಂತ ಕರೆದ, ನಾನು ಈಗಲೂ ಕರೆಯೋದು ರಿಷಿ ಅಂತಾನೆ.
ಆ ಡೈಲಾಗ್ ಹೇಳ್ಬೋದಾ? ಕಮಲಿ ಅವರು ಹೇಗೆ ರಿಷಿ ಅವ್ರನ್ನ ಕರೀತಾರೆ?
ಅದೇ ಮರ್ತು ಬಿಟ್ಟಿದ್ದೀನಿ ತುಂಬ ವರ್ಷ.
ರಿಷಿ ಸರ್ ಅಂತ
ಹಾಂ, ರಿಷಿ ಸರ್. ಯಾಕೆ ರಿಷಿ ಸರ್? ಅದು ಮಂಡ್ಯ ಸ್ಲ್ಯಾಂಗ್ ಇತ್ತು, ಮರ್ತೋಗ್ಬಿಟ್ಟಿದ್ದೀನಿ ಇವಾಗ.
ಮರ್ತೋಗ್ಬಿಟ್ಟಿದ್ದೀರಾ? ಬಟ್ ಅದ್ರಲ್ಲಿ ತುಂಬಾ ಅಂದ್ರೆ ಆ ಕ್ಯೂಟ್ನೆಸ್ ಹಾಗೇನೆ ತುಂಬಾ ಚೆನ್ನಾಗಿ ಕ್ಯಾರಿ ಆಯ್ತು ಆಕ್ಚುಲಿ. ನಿಮ್ಮ ಒಂದು ಪೇರ್ ಆಗಿರ್ಬೋದು, ಅವರು ಅಷ್ಟೇ ನಿಮಗೆ ಕೋಪ್ರೇಟ್ ಆಗಿರ್ಬೋದು.
ಹೌದು, ಹಾಂ,
ಕಮಲಿ ಕ್ಯಾರೆಕ್ಟರ್ ಏನಿದೆ ಅದು ಅಷ್ಟು ಕ್ಯೂಟಾಗಿ ಕ್ಯಾರಿ ಮಾಡಿದ್ರಿ ನೀವು. ಆ ಒಂದು ಆ ರಗಡ್ ಲುಕ್ಕಲ್ಲಿ, ಅಂದ್ರೆ ಒಂದು ಕೆಲವೊಂದು ಟೈಮಲ್ಲಿ ನಿಮ್ದು ರಗಡ್ ಲುಕ್ ಕೂಡ ಬರ್ತಾ ಇತ್ತು, ಅದನ್ನ ಹಾಗೆ ಕ್ಯೂಟಾಗಿ ಕ್ಯಾರಿ ಮಾಡ್ಕೊಂಡು ಹೋದ್ರಿ. ಆಕ್ಚುಲಿ ನಿಮ್ನ ನೋಡಿದ್ರೆ ಅದೇ ಅನ್ಸುತ್ತೆ, ಆ ಟ್ರೆಡಿಷ್ನಲ್ ಲುಕ್ಗೂ ನಾರ್ಮಲ್ ಲುಕ್ಗೂ ತುಂಬಾ ಡಿಫ್ರೆನ್ಸ್ ಅನ್ಸುತ್ತೆ. ಬಟ್ ಟ್ರೆಡಿಷ್ನಲ್ ಲುಕ್ ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ಅದಕ್ಕೋಸ್ಕರ ನಿಮ್ಗೆ ಟ್ರೆಡಿಷ್ನಲ್ ಲುಕ್ಕೇ ಬರ್ತಿದೆ ಅಂತ ಅನ್ಸುತ್ತೆ. ಈಗ ಇನ್ನೊಂದು ಕ್ವೆಶನ್ ಅಂತ ಹೇಳಿದ್ರೆ, ಈಗ Amulya Gowda ಅವರು ನಾರ್ಮಲ್ ಆಕ್ಟಿಂಗ್ ಅಲ್ಲದೆ ಬೇರೆ ಏನಾಗ್ತಿದ್ರು? ಆಕ್ಟಿಂಗ್ ಇಲ್ಲ, ನಾನು ಆಕ್ಟಿಂಗ್ ಫೀಲ್ಡೇ ಅಲ್ಲ ನಂದು, ಆಕ್ಟಿಂಗ್ ನೀವು ಎಂಟ್ರಿನೇ ಆಗಿಲ್ಲ ಅಂದಿದ್ರೆ Amulya Gowda ಅವ್ರು ಏನಾಗ್ತಿದ್ರು? ಕಂಪ್ಯೂಟರ್ ಸೈನ್ಸ್ ಏನೋ ಮುಗಿಸಿರೋದಂತ.
ನಾನು ಆಗಲೇ ಹೇಳ್ದೆ, ಡಿಪ್ಲೊಮೋಲಿ ಇರಬೇಕಾದ್ರೆ ನನಗಿದು, ನಾನು ಅದು ಯಾರಿಗುಂಟು ಯಾರಿಗೆಲ್ಲ ಪ್ರೋಗ್ರಾಮ್ಗಾಗಿರ್ಬೋದು ಅದಕ್ಕೆಲ್ಲ ಹೋಗಿದ್ದು.
ಹ್ಮ್
ಸೊ ಅಲ್ಲಿಂದ ನನಗೇನು ಡ್ರೀಮ್ ಇರಲಿಲ್ಲ. ಅಂದರೆ ನನಗೆ ಏರ್ ಹೋಸ್ಟೆಸ್ ಆಗಬೇಕು, ಆ ಕೋರ್ಸ್ ಮಾಡಬೇಕು ಅನ್ನೋದು ನನ್ನ ತಲೇಲಿತ್ತು.
Okay.
So maybe fashion designing course ಮಾಡ್ತಿದ್ದೆ, ಆ ಫೀಲ್ಡ್ಗೆ ಹೋಗ್ತಿದ್ದೆ, ಇಲ್ಲಾಂದರೆ ಏರ್ ಹೋಸ್ಟೆಸ್ ಆಗ್ತಿದ್ದೆ.
ಹ್ಮ್
ಸೊ ಎರಡರಲ್ಲಿ ನನಗೊಂದು ಕ್ವೆಶನ್ ಮಾರ್ಕ್ ಇತ್ತು. ಅಮ್ಮ ಏನಂದ್ರೆ ಡಿಪ್ಲೊಮೊ ಮುಗಿಸ್ಬಿಡು, ಅದಾದಮೇಲೆ ನೀನು ಏನಾದರೂ ಚೂಸ್ ಮಾಡು ಅಂತ.
ಹ್ಮ್ ಹ್ಮ್
ಸೊ ಅದೊಂದು ಮುಗಿಲಿ ಅಂತ ಕಾಯ್ತಿದ್ದೆ. ಬಟ್ ಆ ಮುಗಿಯೋದ್ರೊಳಗಡೆ ಅದು ಎರಡನ್ನೂ ಚೂಸ್ ಮಾಡೋದಕ್ಕಿಂತ ದೇವ್ರು ಬೇರೆನೇ ದಾರಿ ತೋರಿಸ್ಬಿಟ್ಟ. ಸೊ ಇಲ್ಲಿಗೆ ಬಂದೆ.
ಇದು ಈ ಒಂದು ಇಂಡಸ್ಟ್ರಿ, ಫ್ಯಾಷನ್ ಇಂಡಸ್ಟ್ರಿ, ಬಣ್ಣದ ಲೋಕ ಅಂತ ಬಂದಿದ ತಕ್ಷಣ ಪೇರೆಂಟ್ಸ್ಗಳಿಗೆ ಕೆಲವೊಂದು ಭಯ ಇದ್ದೇ ಇರುತ್ತೆ. ನಿಮ್ಮ ರಿಯಾ ನಿಮ್ಮ ಪೇರೆಂಟ್ಸ್ ರಿಯಾಕ್ಷನ್ ಹೇಗಿತ್ತು?
ಅದ್ರಲ್ಲಿ ನಾನು ತುಂಬಾ ಲಕ್ಕಿ ಆ್ಯಕ್ಚುಲಿ. ನಾನು ಬೇರೆಯವ್ರನ್ನೆಲ್ಲ ಕೇ ಕೇಳಬೇಕಾದ್ರೆ ಬೇರೆಯವ್ರ ಸ್ಟೋರಿ, ಓಕೆ ನಮ್ಮ ಮನೇಲಿ ಇಷ್ಟ ಇರಲಿಲ್ಲ, ನಮ್ಮ ಮನೇಲಿ ಹಂಗಿತ್ತು ಹಿಂಗಿತ್ತು.
ಹ್ಮ್
ನನ್ನ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಂದನೂ ಹೇಗೆ ಅಂತಂದರೆ, ನಾನು ಹೇಳ್ದೆ ನನಗೆ ಎಜುಕೇಷನಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಂತಂದಾಗ ಅವ್ರು ಯಾವತ್ತೂ ಹೇಳಿಲ್ಲ ನನ್ನಮ್ಮ, ಓಕೆ ನಿಂಗೆ ಏನು ಇಷ್ಟ?
ಹ್ಮ್
ನನಗೆ ಚಿಕ್ಕವಳಿದ್ದಾಗ ಡಾನ್ಸ್ ಇಷ್ಟ ಆಯಿತು, ಫ್ಯಾಷನ್ ಡಿಸೈನಿಂಗ್ ಅಂದರೆ ನಂಗೆ ಇಷ್ಟ ಆಯಿತು.
ಹ್ಮ್
ಅಮ್ಮ ನಾನು ಇನ್ಫ್ಯಾಕ್ಟ್ ಕಂಪ್ಯೂಟರ್ ಸೈನ್ಸ್ ನಾನು ತೊಗೊತೀನಿ ಅಂತ ಹೇಳಿದಾಗ ಬೇಡ, ಏನಕ್ಕೆ ನೀನು ಯಾಕೆ ಕಂಪ್ಯೂಟರ್ ಸೈನ್ಸೇ ಮಾಡಬೇಕು, ನೀನು ಡಿಪ್ಲೊಮೊ ಇನ್ ಡಾನ್ಸ್ ಮಾಡು, ಡಿಪ್ಲೊಮೊ ಇನ್ ಫ್ಯಾಷನ್ ಡಿಸೈನಿಂಗ್ ಮಾಡು, ಆ ಥರ ಅವರು.
ಹಾಂ ಹ್ಮ್
ಅಂದರೆ ಅವರು ಅಪ್ಪ ಆಗಿರ್ಬೋದು ಅಮ್ಮ ಆಗಿರ್ಬೋದು, ನಿಮ್ಮ ಪಾತ್ನ ನೀವೇ ಚೂಸ್ ಮಾಡ್ಕೊಳ್ಳಿ, ಬಟ್ ರೈಟ್ ವೇಲಿ ಅಷ್ಟೇ.
ಹಾಂ ಹ್ಮ್ ಹ್ಮ್
ನೀವು ರಾಂಗ್ ವೇಲಿ ಹೋಗಿ ಬೇರೆನೋ ಮಾಡಲ್ಲ ಅನ್ನೋದು ಅವ್ರಿಗೊಂದು ಕಾನ್ಫಿಡೆನ್ಸ್ ಇತ್ತು. ಬಿಟ್ಟರೆ ನೀವೇನು ಮಾಡ್ತೀರೋ ನಿಮ್ಮ ಡ್ರೀಮ್ ಏನಿದೆ ಅದಕ್ಕೆ ಅದಕ್ಕೆ ಹೋಗಿ, ನಾವು ಯಾವತ್ತೂ ಸಪೋರ್ಟಾಗಿ ನಿಂತೀವಿ. ಅಂದರೆ ಈ ಫೀಲ್ಡಿಗೆ ಬರ್ತೀನಿ ಅಂತ ಬಂದಾಗಲೂ ಯಾವತ್ತೂ ಓಕೆ ಆ ಫೀಲ್ಡು ನಿನ್ಗೆ ಯಾಕೆ ಹೋಗ್ತಿದ್ಯಾ, ನಿಂಗೆ ಇಷ್ಟನಾ? ಇನ್ಫ್ಯಾಕ್ಟ್ ಹೇಳ್ಬೇಕಾದ್ರೆ ನಮ್ಮ ಅಮ್ಮಂಗೆ ತುಂಬ ಇಷ್ಟ.
ಹೌದು.
ಅಮ್ಮ ತುಂಬ ಬ್ಯೂಟಿಫುಲ್ ಆಗಿದ್ರು.
ಓಕೆ.
ಸೊ ಅವ್ರಿಗೆ ಟೀ ಇಲ್ಲ, ಅವ್ರ ಲೆವೆಲ್ಗೆ ನಾನು ಹೋಗೋಕ್ಕಾಗೋದೇ ಇಲ್ಲ, ಅವ್ರು ತುಂಬ ಬ್ಯೂಟಿಫುಲ್ ಆಗಿದ್ರು.
ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ತೆ. ಹೌದಾ? ಓಕೆ. ಹಾಂ.
ಅವ್ರ ಟೀನಲ್ಲಿ ಇದ್ದಾಗ ಅವ್ರಿಗೆ ಆಫರ್ ಬಂದಿತ್ತಂತೆ, ಬಟ್ ಅವ್ರ ಫ್ಯಾಮಿಲಿಲಿ ಸಪೋರ್ಟ್ ಮಾಡಿರಲಿಲ್ಲ, ಅವ್ರ ಮಮ್ಮಿ ಪಪ್ಪ ಸಪೋರ್ಟ್ ಮಾಡಿರಲಿಲ್ಲ.
ಓಕೆ.
ಸೊ ಅಮ್ಮಂಗೆ ಹೆಂಗಿತ್ತು ಅಂದರೆ, ಅಮ್ಮ ಇರೋ ತನಕ ನನಗೆ ಆ್ಯಕ್ಚುಲಿ ನಾನು ಹೀರೋಯಿನ್ ಆಗಿ ಮಾಡಿರಲಿಲ್ಲ, ನಾನು ಪುನರಿಲ್ಲಿದ್ದಾಗ್ಲೇ ಅಮ್ಮ ತೀರೋಗಿದ್ದು.
ಹ್ಮ್ ಹ್ಮ್. ಓಕೆ. ಓಕೆ.
ಸೊ ಅವ್ರಿಗೆ ಇಷ್ಟ ಆಯಿತು, ಆ ನೀನು ಇನ್ನ ಈ ಕ್ಯಾರೆಕ್ಟರ್ ಮಾಡ್ತಿದ್ಯಲ್ಲ, ನೀನು ಹೀರೋಯಿನ್ ಆಗಿ ಮಾಡು, ನೀನು ಹೀರೋಯಿನ್ ಆಗಿ ಮಾಡು ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ, ತುಂಬ ಸಪೋರ್ಟ್
ಈಗ ಎಷ್ಟು ಮಿಸ್ ಮಾಡ್ಕೊಳ್ತೀರಾ ಅವ್ರನ್ನ?
ಮಿಸ್ ಮಾಡ್ಕೊತೀನಿ.
ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸ್ ಆಗಿದೆಯಾ?
ಓ ಇಲ್ಲ,
Five three years, ten years ಆಗಿದೆಯಾ?
ten years, ಹಾಂ ನೈನ್ ನೈನ್ ಟೆನ್ ಇಯರ್ಸ್ ಆಯ್ತು, ನೈನ್ ಇಯರ್ಸ್.
ಓಕೆ, ಆಲ್ಮೋಸ್ಟ್ ನೀವು ಇಂಡಸ್ಟ್ರಿ ಎಂಟ್ರ್ ಆಗಿದ ತಕ್ಷಣನೇ.
ಹೌದೌದು, ನಾನು ಇಂಡಸ್ಟ್ರಿ ಎಂಟ್ರಾಗಿ ಇನ್ನೂ ಒನ್ ಒನ್ ಇಯರ್ ಕೂಡ ಆಗಿರಲಿಲ್ಲ, one one and half year ಆಗಿತ್ತು ಅಷ್ಟೇ.
ಹ್ಮ್ ಹ್ಮ್. ಅಂದರೆ ಯಾವ ರೀಸನ್ಗೆ ಅಂತ ಹೇಳಿ?
ಅವ್ರಿಗೆ ಕಿಡ್ನಿ ಫೇಲ್ಯೂರ್ ಆಗಿತ್ತು.
ಓಕೆ.
ಸೊ ಅವರು ಡಯಾಲಿಸಿಸ್ ಮೇಲಿದ್ದರು, seven seven and half years dialysis ಮೇಲಿದ್ದರು.
Okay.
So ಅದಾದಮೇಲೆ
ಈಗ ಎಷ್ಟು ಮಿಸ್ ಮಾಡ್ಕೋತೀರಾ ಈಗ? ಅಂದ್ರೆ ನಾರ್ಮಲಿ ಆ್ಯಕ್ಟರ್ಸ್ ಅಂತ ಬಂದಾಗ ಅಮ್ಮನ ಕ್ಯಾರೆಕ್ಟರ್ ಎಲ್ಲ ಮಾಡೋದಿರುತ್ತೆ, ತುಂಬ ಎಮೋಷ್ನಲ್ ಸೀನ್ಸ್ ಎಲ್ಲ ಇರುತ್ತೆ, ಆಗ ಹೇಗೆ ಕ್ಯಾರಿ ಆಗುತ್ತೆ?
ಅಂದರೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಆ ಎಮೋಷನ್ಸ್ನ ನಾವು ಈಸಿಯಾಗಿ ಕ್ಯಾರಿ ಮಾಡ್ಬೋದು, because ನಾವು ರಿಯಲ್ ಆಗಿ ಎಮೋಷನ್ಸ್ನ ಫೀಲ್ ಮಾಡ್ತಾ ಇರ್ತೀವಿ.
ಹಾಂ. ಹ್ಮ್
ಆಚೆ ನಾನು ಯಾರಿಗೂ ತೋರಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್.
ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನನ್ನ ಅಮ್ಮ ತೀರ್ ತೀರೋಗಿ ಒಂದು ಒನ್ ವೀಕ್ಗೆ ನಾನು ಶೂಟಿಂಗ್ ಹೋಗಿದ್ದೆ, ಪುನರ್ವಿವಾಹ ಶೂಟಿಂಗ್ ಹೋಗಿದ್ದೆ.
ಓಕೆ.
ಆ್ಯಂಡ್ ಅದು ಹೆಂಗಿತ್ತು ಅಂತಂದರೆ, ಒಂದು ವಾರದ ನೆಕ್ಸ್ಟ್ ಡೇ ನಾನು ಹೋದಾಗ ಸೀನ್ ಹೆಂಗಿತ್ತು ಅಂದರೆ, ನಾನು ಅಮ್ಮನ ನೆನೆಸ್ಕೊಂಡು, ಅಂದರೆ ಅಮ್ಮ ಇರಲ್ಲ ನನಗೆ, ಅಮ್ಮ ನೆನೆಸ್ಕೊಂಡು ನಾನು ಅಳ್ತೀನಿ, ಆ ಸೀನೇ ಇತ್ತು. ಸೊ ಅವಾಗಿಂದ ಅವತ್ತಿನ ದಿನನೇ ನಾನು ಫೇಸ್ ಮಾಡಿಬಿಟ್ಟೆ.
ಹ್ಮ್
ಸೊ ಒನ್ ವೀಕಲ್ಲೇ ನಾನು ಫೇಸ್ ಮಾಡಿದಾಗ ನಂಗೆ ನೆಕ್ಸ್ಟ್ ಯಾವತ್ತೂ ಬೇಜಾರಾಗುತ್ತೆ, ಬಟ್ ನಾನು ಯಾರ ಮುಂದೆ ತೋರಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಎಲ್ಲದಕ್ಕಿಂತ ನಾನು ಏನಂದರೆ, ಓಕೆ ಇದೊಂದು ಎಮೋಷನ್ಸ್ನ ನಾನು ರಿಯಲ್ ಆಗಿ ಕೊಡ್ಬೋದಲ್ಲ ಆನ್ ಸ್ಕ್ರೀನ್ಗೆ, ಸರಿ ಅಂತ ಅಂದ್ಬಿಟ್ಟು ನಾನು ಹಾಗೆ
ಹ್ಮ್ ಹ್ಮ್. ಅಷ್ಟೇ ಕ್ಯಾರಿ ಆನ್ ಮಾಡ್ಕೊಂಡು ಹೋಗ್ತಾ ಇರೋದು. ಈಗ ಹೇಗಿದೆ? ಈಗ ಇಷ್ಟು ಗ್ರೋತ್ ಆಗಿದ್ದೀರಾ, ಆ ಪೇರೆಂಟ್ ಅಂದರೆ ಅಪ್ಪನ ಕಡೆಯಿಂದ ಆಗಿರ್ಬೋದು, ಅಕ್ಕನ ಕಡೆಯಿಂದ ಆಗಿರ್ಬೋದು, ನೋಡಿದಾಗ ಹೇ ಹೇಗೆ ಫೀಲ್ ಆಗುತ್ತೆ? ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಅವ್ರು ಹೇಳಿದ್ರು?
ಅದ್ ಅಂದರೆ ಅವ್ರಿಗೆ ಪ್ರೌಡ್ ಫೀಲ್ ಅಂತೂ ಇದೆ, ಬಟ್ ಅದೇ ಗೊತ್ತಲ್ಲ ನಿಮಗೆ, ಮನೇಲಿ ಯಾರು ಎಷ್ಟೇ ಬೆಳೆದ್ರು ಅವ್ರ ಮಕ್ಳು ಅವ್ರ ಮಕ್ಳೇ ಅಷ್ಟೇ.
ಹೌದು, ಹೇಳ್ಕೊಳಕ್ ಬರಲ್ಲ.
ಯಾವ ಸೆಲೆಬ್ರಿಟಿ ಇನ್ನೊಂದು ಅದೆಲ್ಲ ಇಲ್ಲ, ಅವ್ರಿಗೆ ಯಾವತ್ತಿದ್ದು ಅವ್ರ ಮಕ್ಳೇ.
ಹ್ಮ್.
ನನ್ನ ಪಪ್ಪನ ಬಗ್ಗೆ ಹೇಳ್ಬೇಕಂದ್ರೆ ಅವರು ಅಂದರೆ ನಾನು ನಮ್ಮಮ್ಮ ಹೋದಾಗ್ಲಿಂದ ಅವ್ರು ಮೈಸೂರಿಗೆ ಶಿಫ್ಟ್ ಆಗಿಬಿಟ್ರು.
ಓಕೆ.
ಅವಾಗಿಂದ ಇಲ್ಲಿವರೆಗೂ ನಾನು ಬ್ಯಾಂಗ್ಳೂರಲ್ಲೇ ಇರೋದು.
ಹ್ಮ್ ಹ್ಮ್
ನಾನು ನನ್ನ ಆಂಟಿ ಮನೇಲಿದ್ದೀನಿ.
ಹ್ಮ್
ಸೊ ಅವ್ರು ಯಾವತ್ತೂ ಓಕೆ ಅವ್ರು ಇವಾಗ ಸಿಂಗಲ್ ಆಗಿದ್ದಾರೆ ಅಂತ ಬರಬೇಕು, ಮಗಳು ನನ್ನ ನೋಡ್ಕೊಬೇಕು, ಆ ಥರ ಎಲ್ಲ ಏ ಯಾವತ್ತೂ ಅವ್ರು ಫೋರ್ಸೇ ಮಾಡಿಲ್ಲ.
ಹ್ಮ್
ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನೀನು ಆರಾಮಾಗಿದ್ಯಾ, ನೀನು ಖುಷಿಯಾಗಿದ್ಯಾ ಅಷ್ಟೇ ಸಾಕು ಅಂತ ಅಷ್ಟೂ ಸಪೋರ್ಟಿವ್ ನನ್ನ ಪಪ್ಪ.
ಹ್ಮ್ ಹ್ಮ್
ಅದೊಂದು ವಿಷಯಕ್ಕೆ ನಾನು ತುಂಬ ಲಕ್ಕಿ ಫೀಲ್ ಮಾಡಬೇಕು. ಅಂದರೆ ಕೆಲವ್ರಿಗೆ ಬೇಗ ಜವಾಬ್ದಾರಿ ಬಂದ್ಬಿಡುತ್ತೆ. ಈಗ ಅಮ್ಮ ಹೊರಟೋದ್ರು, ಅಪ್ಪ ಒಬ್ಬರೇ ಇದ್ದಾರೆ, ಎಕ್ಸ್ಪೆಷಲಿ ಒಬ್ಬಳೇ ಮಗಳು ಅಂತ ಆದಾಗ ಹೋಗಿ ನೋಡ್ಕೊಬೇಕು ಮಾಡಬೇಕು ಅನ್ನೋದೆಲ್ಲ ಇರುತ್ತೆ.
ಹ್ಮ್
ನನ್ನ ಅಪ್ಪ ಯಾವತ್ತೂ ನನಗೆ ಆ ಪ್ರೆಷರೇ ಹಾಕಿಲ್ಲ.
ಹ್ಮ್ ಹ್ಮ್
ನಿನ್ನ ಕರಿಯರ್ ನೀನು ನೋಡ್ತಿದ್ಯಾ, ನೀನು ಆರಾಮಾಗಿರು, ನಿನ್ನ ಲೈಫ್ನ ನೀನು ಬಿಲ್ಡ್ ಮಾಡ್ಕೊ ಅಂತ ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಓಕೆ, ಈಗ ನಿಮ್ಮ ಓದು ಕೆರಿಯರ್ ಅಂತ ಬಂದಾಗ ಸಿನಿಮಾ ಬಿಟ್ರೆ ನಿಮ್ಮ ಓದು ಎಲ್ಲಿಂದ ಸ್ಟಾರ್ಟ್ ಆಯಿತು? ನೀವೇನು ಓದಿರೋದು ಅಥವಾ ಎಲ್ಲಿಂದ ನಿಮ್ಮ ಒಂದು ಲೈಫ್ ಜರ್ನಿ ಸ್ಟಾರ್ಟ್ ಆಯಿತು? Not only acting, ನಿಮ್ಮ ಲೈಫ್ ಜರ್ನಿ ಪ್ರಾರಂಭ ಆಗಿದೆ ಎಲ್ಲಿಂದ? ಬೆಂಗಳೂರಿಂದನಾ, ಮೈಸೂರಿಂದನಾ?
ಇಲ್ಲ ಇಲ್ಲ, ನಾನು ಹುಟ್ಟಿದ್ದು ನಾನು ಒಂದು ಫೋರ್ತ್ ಸ್ಟ್ಯಾಂಡರ್ಡ್ ತನಕ ನಾನು ಮೈಸೂರಲ್ಲೇ ಇದ್ದಿದ್ದು.
ಓಕೆ.
ಅದಾದಮೇಲೆ ನಾವು ಬ್ಯಾಂಗ್ಳೂರಿಗೆ ಶಿಫ್ಟ್ ಆದ್ವಿ.
ಹ್ಮ್
ಸೊ ಅದಾದಮೇಲೆ ಸ್ಕೂಲು ಕಾಲೇಜೆಲ್ಲ ಇಲ್ಲೇ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಕಾಲೇಜ್ ಕೂಡ ಬ್ಯಾಂಗ್ಳೂರಲ್ಲೇ ಮಾಡಿದ್ದು ನಾನು. ಡಿಪ್ಲೊಮೊ ಆಗ್ತಿದ್ದಂಗೆ ಇಂಡಸ್ಟ್ರಿಗೆ ಬಂದೆ.
ಹ್ಮ್
ಸೊ ಮೈಸೂರು ಬ್ಯಾಂಗ್ಳೂರು ಎರಡು ಮಿಕ್ಸು.
ಹ್ಮ್.
ಒಂದು ಸ್ವಲ್ಪ ವರ್ಷ ಆದಮೇಲೆ ಮತ್ತೆ ವಾಪಸ್ ಫ್ಯಾಮಿಲಿ ಬ್ಯಾ ಮೈಸೂರಿಗೆ ಹೋಗಿದ್ರಿಂದ ಈಗಲೂ ಮೈಸೂರಿಗೂ ಹೋಗ್ತಾ ಇರ್ತೀನಿ, ಬ್ಯಾಂಗ್ಳೂರಲ್ಲೂ ಇರ್ತೀನಿ. ಆ್ಯಂಡ್ ಇವಾಗ ಹೈದ್ರಾಬಾದು ಆ್ಯಡ್ ಆಗಿದೆ. <laughs>